ನಮಸ್ಕಾರ ಕರ್ನಾಟಕ. ಈಗ ಮಳೆಗಾಲ ಪ್ರಾರಂಭ ಆಗಿರೋದ್ರಿಂದ ಸರ್ಕಾರ ಏನು ಮಾಡ್ತಾ ಇದೆ? ಪ್ರಚಾರ ಮಾಡ್ತಾ ಇದೆ. ಏನು ಪ್ರಚಾರ? ನೀವು ನೀರು ನಿಲ್ಲದಂತೆ ನೋಡಿ, ಗಲೀಜನ್ನು ಇಡಬೇಡಿ, ನಿಮ್ಮ ಮನೆಯನ್ನು ಸ್ವಚ್ಛತೆ ಇಡಿ. ಮನೆ ಸ್ವಚ್ಛ ಇಟ್ರಪ್ಪ, ರಸ್ತೆ ಯಾರು ಸ್ವಚ್ಛ ಇಡೋರು? ಹಾಂ, ಸರ್ಕಾರಿ ಆವರಣಗಳು ಯಾರು ಸ್ವಚ್ಛ ಇಡೋರು? ಗಟಾರ ಯಾರು ಸ್ವಚ್ಛ ಇಡೋರು? ನೀವು ರಿಕಾರ್ಡಿಂಗ್ ಮಾಡಿ ಮನೆಯನ್ನು ಸ್ವಚ್ಛ ಇಡಿ, ಮನೆಯಲ್ಲಿ ನೀರು ತುಂಬಿಡಬೇಡಿ, ಆಯ್ತಾ? ಇದು ಪ್ರಚಾರ ಮಾಡಲಿಕ್ಕೆ ಸರ್ಕಾರಿ ಹಣ, ಟಿ ವಿಗಳಲ್ಲಿ ಆ್ಯಡ್, ಪತ್ರಿಕೆಗಳಲ್ಲಿ ಆ್ಯಡ್, ಯಾರ ಹಣ ಇದು? ಮೊದಲು ಸರ್ಕಾರದಲ್ಲಿ ಆಯಾ ಕಟ್ಟಿನ ಆಯಾ ಸಂಬಂಧಿಸಿದ ಅಧಿಕಾರಿಗಳು ಪರಿಶ್ರಮ ಪಟ್ಟು ಸ್ವಚ್ಛತೆಯನ್ನು ಮಾಡಿದಾಗ ಮಾತ್ರ ಡೆಂಗು ನಿಲ್ಲಕ್ಕೆ ಸಾಧ್ಯ ಇದೆ. ಇವತ್ತು ಬಹಳ ಕಡೆ ನೋಡಿದ್ದೀನಿ ನಾನು, ವಿಶೇಷವಾಗಿ ಸರ್ಕಾರಿ ಹಾಸ್ಟೆಲ್ಗಳು, ಸರ್ಕಾರಿ ಆಸ್ಪತ್ರೆಗಳು, ಬಸ್ ನಿಲ್ದಾಣಗಳು, ಕಾಲೇಜುಗಳ ಆವರಣ, ಆವರಣದ ಹತ್ತಿರ ಇರ್ತಕ್ಕಂಥ ನೀರಿನ ಹೊಂಡಗಳನ್ನು ನೋಡಿದರೆ ಬಹಳ ಕೆಟ್ಟ ಅನ್ನಿಸ್ತದೆ. ಅದನ್ನು ಸೂಚಿ ಮಾಡೋರು ಯಾರು? ಹಾಂ, ಪಿ ಡಿ ಒಗಳು ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕನಿಷ್ಠ ನಾಲ್ಕು ಗಂಟೆ ಸ್ವಚ್ಛತೆ ಕಾರ್ಯಕ್ರಮ ಮಾಡಿದರೆ ಡೆಂಗು ಕೇಸ್ ಒಂದೇ ಒಂದು ಸಿಗೋದಿಲ್ಲ. ಸಿಕ್ಕರೆ ನಾನು ನೀವೇನು ಹೇಳ್ತೀರಿ ಅದನ್ನು ಕೇಳ್ತಾ ಇದ್ದೇನೆ, ಮಾಡೋದೇ ಇಲ್ಲ. ಹಾಂ, ಈಗ ಪೌರ ಕಾರ್ಮಿಕರು ಇರ್ತಾರೆ, ಅವ್ರು ಒಂದಿಷ್ಟು ಮಾಡ್ತಾರೆ, ಅದಕ್ಕೆ ಬಿಟ್ಟರೆ ಯಾರು ಮಾಡ್ತಾರೆ? ಯಾರಾದ್ರು ಹೋಗಿ ನೋಡಿದಾರ? ದೊಡ್ಡ ಮಷಿನ್ ಹಚ್ಚಿ ನೀರು ಹರಿಸ್ಬೇಕಾಗ್ತದೆ, ಜೆ ಸಿ ಬಿ ಹಚ್ಚಿ ಕೆಲಸ ಮಾಡ್ಬೇಕು, ಮಾಡೋದಿಲ್ಲ. ಬರೇ ಪ್ರಚಾರ. ಸರ್ಕಾರದ ಹಣ ಖರ್ಚು ಮಾಡಲು ಅಧಿಕಾರಿಗಳು ಮುಂದಾಗಿದ್ದಾರೆ ಎಂದರೆ ತಪ್ಪಾಗಲಾರದು. ಯಾವಾಗ ಅಧಿಕಾರಿಗಳು ಲಕ್ಷ್ಯ ವಹಿಸಿ ಆ ಬಗ್ಗೆ ಸ್ವಚ್ಛತೆ ಇಡುವುದನ್ನು ಕಲ್ಕೊಳ್ತಾರೆ, ಸ್ವಚ್ಛತೆ ಇಡೋದಕ್ಕೆ ಪ್ರಯತ್ನ ಮಾಡ್ತಾರೆ, ಸ್ವಚ್ಛವನ್ನು ಮಾಡ್ತಾರೆ, ಆವಾಗ ಡೆಂಗು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಇದೆ. ನೀವೆಲ್ಲರೂ ಹೋಗಿ ಸ್ವಚ್ಛ ಮಾಡ್ದಂಗೆ ಮಾಡಿ ಅದನ್ನು ಟಿ ವಿ ಪೇಪರ್ನಾಗ ಕೊಟ್ಟರೆ ಸ್ವಚ್ಛ ಆಗೋದಿಲ್ಲ. ನಾವು ನೈತಿಕ ಹೊಣೆ ಹೊತ್ತು ಸರ್ಕಾರದ ಅನ್ನ ತಿಂತೀವಿ, ಸರ್ಕಾರದ ಒಂದು ಸುದರ್ಪಿನಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ತಲೆಯಲ್ಲಿ ಇಟ್ಕೊಂಡು ಸ್ವಚ್ಛತೆ ಮಾಡಿದಾಗ ಮಾತ್ರ ನಮ್ಮ ಕರ್ನಾಟಕದಿಂದ ಡೆಂಗು ಹೋಗಲಾಡಿಸಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಆರೋಗ್ಯ ಅಧಿಕಾರಿಗಳೇನಿದ್ದೀರಿ, ಆರೋಗ್ಯ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕು. ಪಂಚಾಯತ್ ಲೆವೆಲ್ ಇದ್ದವರು ಪಂಚಾಯತ್ ಲೆವೆಲ್ಗೆ, ತಾಲೂಕಾ ಲೆವೆಲ್ ಇದ್ದವ್ರಿಗೆ ತಾಲೂಕಾ ಲೆವೆಲ್ಗೆ, ಜಿಲ್ಲಾ ಲೆವೆಲ್ ಇದ್ದವ್ರು ಜಿಲ್ಲಾ ಲೆವೆಲ್ಗೆ ನೀವು ಪರಿಶ್ರಮ ಪಡಬೇಕು. ಯಾರ್ಯಾರು ಎಲ್ಲಿ ಕರ್ತವ್ಯ ಲೋಪ ಮಾಡ್ತಾರೆ ಅಂಥವ್ರಿಗೆ ನೋಟಿಸ್ ಕೊಟ್ಟು ಎಚ್ಚರಗೊಳಿಸಿ ಸ್ವಚ್ಛತೆಯನ್ನು ಮಾಡಿಸಿಕೊಂಡಾಗ ಮಾತ್ರ ನಾವು ಡೆಂಗುವಿನಿಂದ ಉಳಿದುಕೊಳ್ತೇವೆ, ಇಲ್ಲಾಂದರೆ ಸಾಧ್ಯನೇ ಇಲ್ಲ. ಅದರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಹುಬ್ಬಳ್ಳಿ ಗಲೀಜ್ ಸಿಟಿ, ಕಲಬುರಗಿ ಸ್ವಚ್ಛತೆ ರೀ ಸ್ವಲ್ಪ. ಅದರಲ್ಲಿ ಏನು ಎಲ್ ಎನ್ ಟಿ ಅವ್ರು ಬಂದ್ರಲ್ಲ, ನಿಮ್ಗೆ ನೀರು ಬಿಡ್ತೀವಿ ಅಂತೇಳಿ, ನಮ್ಗೆ ನೀರು ಬಿಟ್ಟಿ ಆಗಿದೆ. ಕಲಬುರಗಿ ನಗರ ಎಲ್ಲಿ ನೋಡ್ತೀರಿ ಅಲ್ಲಿ ಕೆಸರೇ ಕೆಸರು, ಕೆಸರಿನ ವಡ್ಡಿ.
ಹೆಂಗೆ ನಾವು ಹೊಲದಾಗ ಒಡ್ಡ ಹಾಕ್ತೇವಲ್ಲ ಹಂಗೆಲ್ಲರ ಮನೆ ಮುಂದೆ ಮಾಡಿಬಿಟ್ಟಾರೆ. ಸಿಕ್ಕಲ್ಲಿ ನೀರು ನಿಂತು ಬಿಟ್ಟಿದ್ದಾರೆ. ನೀರು ಯಾರಿಗಾದ್ರೂ ಕೊಟ್ಟಾರೆ ಇವರು? ಮನೆ ಒಬ್ರು ಯಾರೋ ಹೇಳಿದ್ರು, ಒಂದಿಷ್ಟು ಬಿಲ್ ತೊಗೊಂಡೋಗಿರುತ್ತೆ ಅವ್ರ ಮನೆಗೆ, ನಿಮ್ಗೆ ನೀರಿಂದ ಬಿಲ್ ಕೊಡ್ಬೇಕತ್ತೆ, ಮಾರಿ ಮ್ಯಾಗ ಹೊಡೆದ ಅಂದ್ರತ್ತ ಅವ್ರು. ಎಲ್ಲಿ ನೀರು ಕೊಟ್ಟಿದ್ದ ತೋರ್ಸಂದ್ರತ್ತ. ಈ ಪರಿಸ್ಥಿತಿಯಾಗಿ ಎಲ್ ಎನ್ ಟಿ ಅವ್ರು ಮಾಡ್ತಾ ಇದ್ದಾರೆ. ಅದರಲ್ಲಿ ಎಲ್ಲ ಸಿಟಿ ಹಾಡ್ಬಿಟ್ಟಿದ್ದಾರೆ. ಅದಕ್ಕೆ ಈ ಕಲಬುರಗಿ ಮಹಾನಗರ ಪಾಲಿಕೆ ಆಯುಕ್ತರೇನು ದೇವಿದಾಸ್ ಸಾಹೇಬರು ಇದ್ದಾರೆ, ನೀವು ಸಿಟಿ ರೌಂಡ್ ಮಾಡ್ತಾ ಇಲ್ಲ ಅಂದರೆ ತಪ್ಪಾಗಲಾರದು. ಯಾವುದೇ ಪತ್ರಿಕೆಯಲ್ಲಿಲ್ಲ ನೀವು, ಯಾವುದೇ ಟಿ ವಿನ ಸಿಟಿ ರೌಂಡ್ಸ್ ಎಲ್ಲಾದ್ರೂ ಮಾಡಿದ್ದೀರಾ? ಎಲ್ ಎನ್ ಟಿ ಕೆಲಸ ಏನು ನಡೀತದೆ ನೋಡಿದ್ದೀರಾ? ಪ್ರತಿದಿನ ಒಂದು ಎರಡು ಗಂಟೆ ಸಾಹೇಬ್ರೆ ಸಿಟಿ ರೌಂಡ್ ಮಾಡಿದ್ರೆ ನಿಮ್ಗೆ ಏನು ತಪ್ಪಾಗ್ತದೆ? ಎಲ್ ಎನ್ ಟಿ ಅವ್ರು ಏನು ಮಾಡಿದ್ದಾರೆ, ಎಲ್ಲಿ ಕೆಸರಿದ್ದಾರೆ, ಎಷ್ಟು ಕೆಸರು ಮಾಡಿದ್ದಾರೆ. ನೀವು ಸಿ ಸಿ ರೋಡ್ ಮಾಡ್ತೀರಿ, ಎಲ್ ಎನ್ ಟಿ ಅವ್ರು ಬಂದು ಹೊಡಿತಾರೆ. ನೀವು ಸಿ ಸಿ ರೋಡ್ ಮಾಡ್ತೀರಿ, ಗ್ಯಾಸ್ನವ್ರು ಬಂದು ಹೊಡಿತಾರೆ. ಆಮೇಲೆ ಹೊಡೆದಿದ್ದು ಮಾಡ್ಬೇಕಂತ ಕಾನೂನಲ್ಲಿ ಇದೆ. ಯಾರಪ್ಪ ನೋಡಿದ್ರಿ? ಯಾವ ಏರಿಯಾ ಅಧಿಕಾರಿಗಳು ನೋಡಿದಿರಿ? ಅದಕ್ಕೆ ದಯವಿಟ್ಟು ಎಲ್ಲ ಏರಿಯಾ ಅಧಿಕಾರಿಗಳು ಅಲರ್ಟ್ ಆಗಬೇಕು. ಎಲ್ ಎನ್ ಟಿ ಅವರು ಮತ್ತು ಗ್ಯಾಸ್ ಕಂಪ್ನಿಯವರು ಅಗದಿರ್ತಕ್ಕಂಥ ಸಿ ಸಿ ರಸ್ತೆಗಳನ್ನ, ಅಗದಿರ್ತಕ್ಕಂಥ ಏರಿಯಾವನ್ನ ನೋಡಿ ಅವರಿಂದಲೇ ಸರಿಪಡಿಸಿದಾಗ ಮಾತ್ರ ಈ ನಗರ ಸ್ವಚ್ಛ ನಗರ ಆಗ್ತದೆ. ಡೆಂಗು ಇಲ್ಲಿ ಹೆಸರಿಗೂ ಕೂಡ ಬರೋದಿಲ್ಲ. ಆದ್ದರಿಂದ ಈ ಕಲಬುರಗಿ ಮಹಾನಗರ ಪಾಲಿಕೆ ಆಯುಕ್ತರು ದಯವಿಟ್ಟು ರೌಂಡ್ಸ್ ಮಾಡಿ ಈ ಬಗ್ಗೆ ಗಮನ ಹರಿಸ್ತೀರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನಾನು ತಮಗೆ ಮುಂದಿನ ಸಂಚಿಕೆಯಲ್ಲಿ ತಮ್ಮೆಲ್ಲರನ್ನ ಭೇಟಿ ಮಾಡ್ತೀನಿ.